ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 138ನೇ ಅಧ್ಯಾಯ 7ನೇ ವಚನ. ಯೆಹೋವನೇ, ನಾನು ಆಪತ್ತಿನಲ್ಲಿದ್ದರೆ ನನ್ನ ಪ್ರಾಣವನ್ನು ಕಾಪಾಡು, ನನ್ನ ವೈರಿಗಳು ನನ್ನ ಮೇಲೆ ಕೋಪಗೊಂಡಿದ್ದರೆ ನನ್ನನ್ನು ಅವರಿಂದ ರಕ್ಷಿಸು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ದಾವೀದ ಭಕ್ತನು ದೇವರಿಗೆ ಯಾವ ರೀತಿಯಾಗಿ ಮೊರೆ ಇಡ್ತಾರೆ ಅಂದ್ರೆ, ಯೆಹೋವನಾದ ದೇವರೇ, ನಾನು ಆಪತ್ತಿನಲ್ಲಿದ್ದರೆ ನನ್ನ ಪ್ರಾಣವನ್ನು ಕಾಪಾಡು. ದಾವೀದ ಭಕ್ತನ ಜೀವಿತದಲ್ಲಿ ಬಂದಂತ ಆಪತ್ತಲ್ಲಿ ಇದ್ದಂಥ ಸಮಯದಲ್ಲಿ ದೇವರಿಗೆ ಯಾವ ರೀತಿಯಾಗಿ ಮೊರೆ ಇಡ್ತಾನೆ ಅಂದ್ರೆ, ಯೆಹೋವನಾದ ದೇವರೇ, ನನ್ನ ಆಪತ್ತಿನಲ್ಲಿದ್ದರೆ ನನ್ನ ಪ್ರಾಣವನ್ನು ಕಾಪಾಡು. ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ನಮಗೆ ಬಂದಂಥ ಆಪತ್ತಲ್ಲಿದ್ದಂಥ ನಮ್ಮ ಜೀವಿತದಲ್ಲಿ ನಮ್ಮ ಅವನ ಪ್ರಾಣವನ್ನು ಕಾಪಾಡಬೇಕಂದ್ರೆ ದೇವರಿಗೆ ನಾವು ಮೊರೆ ಇಡ್ಬೇಕು ಪ್ರಿಯರೇ. ನಾವು ನಂಬಿಕೆ ವಿಶ್ವಾಸ ಇಟ್ಟು ದಾವೀದ ಭಕ್ತನ ಹಾಗೆ ನಾವು ಪ್ರಾರ್ಥನೆ ಮಾಡ್ಬೇಕು ಪ್ರಿಯರೇ. ಯಾವಾಗ ನಾವು ನಂಬಿಕೆ ವಿಶ್ವಾಸ ಇಟ್ಟು ನಮ್ಮ ಜೀವಿತದಲ್ಲಿ ಬಂದಂಥ ಆಪತ್ ದಿನಗಳೆಲ್ಲ ದೇವ್ರು ನಮ್ಮ ಎಲ್ಲ ಆಪತ್ ದಿನಗಳೆಲ್ಲ ತೆಗೆದು ನಮ್ಮನ್ನು ಕಾಪಾಡಿ ನಮ್ಮನ್ನು ರಕ್ಷಿಸುವಂಥ ದೇವರು ಆತನಾಗಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಭಯ ಪಡ್ತಿದ್ದಾರೆ ನಮ್ಮ ಆಪತ್ ದಿನಗಳಲ್ಲಿ ಇದ್ದೆವು, ನಮ್ಮ ಯಾವುದೇ ವಿಷಯದಲ್ಲಿ ನೀವು ಭಯದಲ್ಲಿ ಜೀವಿಸ್ತಾ ಇದ್ದೀರಾ, ಆದರೆ ಭಯ ಪಡಬೇಡ ಪ್ರಿಯರೇ. ನಾವು ಕೇವಲ ದಾವೀದ ಭಕ್ತನ ಹಾಗೆ ನಾವು ದೇವರಿಗೆ ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು ಪ್ರಿಯರೇ. ಪ್ರಾರ್ಥನೆ ಮಾಡಿದಾಗ ದೇವರು ನಮ್ಮ ಎಲ್ಲ ಆಪತ್ ದಿನಗಳೆಲ್ಲ ತೆಗೆದು ಆತ ನಮ್ಮ ಪ್ರಾಣ ಹೋಗುವಂಥ ಆಪತ್ ದಿನಗಳು ಬಂದರೂ ಕೂಡ ದೇವರು ನಮ್ಮ ಪ್ರಾಣವನ್ನು ಕಾಪಾಡುವಂಥ ದೇವರು. ಹಾಲೆಲೂಯ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ನನ್ನ ವೈರಿಗಳು ನನ್ನ ಮೇಲೆ ಕೋಪಗೊಂಡಿದ್ದರೆ ನನ್ನ ಅವರಿಂದ ರಕ್ಷಿಸು. ದಾವೀದರ ಭಕ್ತರ ಜೀವಿತದಲ್ಲಿ ವೈರಿಗಳು ಎಷ್ಟೇ ಅವನು ಕೋಪಗೊಂಡಿದ್ರು ಅವರಿಂದ ನನ್ನ ರಕ್ಷಿಸಪ್ಪ ಅಂತೇಳಿ ದೇವರಿಗೆ ಪ್ರಾರ್ಥನೆಯ ಮೂಲಕವಾಗಿ ದೇವರು ದಾವೀದ ಭಕ್ತನ ಕೇಳ್ತಾ ಇದ್ದಾನೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ದಾವೀದ ಭಕ್ತನ ಹಾಗೆ ತಂದೆ ದೇವರೇ, ನಮ್ಮ ವೈರಿಗಳು ನಮ್ಮನ್ನು ಎಷ್ಟೇ ಕೋಪಗೊಂಡಿದ್ದಾರೆ ತಂದೆ, ನಮ್ಮ ಮೇಲೆ ಎಷ್ಟೇ ಆಪತ್ತುಗಳು ಎದುರು ಮಾಡ್ತಿದ್ದಾರೆ ಪ್ರಭಾ, ನಮ್ಮನ್ನು ಎಷ್ಟೇ ಒಂದು ಅವಮಾನ ಸ್ಥಿತಿಗಳು, ಎಷ್ಟೇ ಕಷ್ಟಗಳು ಕೊಡ್ತಿದ್ದಾರೆ ತಂದೆ, ಆದ್ರೆ ಅಂತ ವೈರಿಗಳಿಂದ ನಮ್ಮನ್ನು ರಕ್ಷಿಸಪ್ಪ, ಅಂತರಿಂದ ನಮ್ಮನ್ನು ಕಾಪಾಡಪ್ಪ ತಂದೆ ಅಂಥೇಳಿ ನಾವು ನೀವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿದ್ದಂಥ ಎಲ್ಲ ಆಪತ್ತಲ್ಲಿದ್ದಂಥ ನಮ್ಮ ಜೀವಿತನು ಎಲ್ಲ ವೈರಿಗಳಿಂದ ನಮ್ಮನ್ನು ಬಿಡಿಸ್ಬೇಕಂದ್ರೆ ನಾವು ಕೇವಲ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ದೇವರಿಗೆ ಪ್ರಾರ್ಥನೆ ಮಾಡಬೇಕು. ದೇವರಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿದ್ದು ದೇವ್ರ ಚಿತ್ತಾನುಸಾರವಾಗಿ ನಾವು ವಾಕ್ಯವನ್ನು ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಅದ್ಭುತ ರೀತಿಯಾಗಿ ವಾಗ್ದಾನ ನೆರವೇರಿಸುವಂಥ ದೇವರು ಆತನಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಧೈರ್ಯ ತಂದ್ಕೊಡು ಪ್ರಿಯರೇ. ಯೆಹೋವನಾದ ದೇವರು ನಮ್ಮ ಆಪದ ದಿನಗಳಿದ್ದಂಥ ನಮ್ಮನ್ನ ಎಲ್ಲ ನಮ್ಮ ಪ್ರಾಣವನ್ನು ಕಾಪಾಡಿ, ನಮ್ಮ ಎಲ್ಲ ವೈರಿಗಳಿಂದ ನಮ್ಮನ್ನು ತಪ್ಪಿಸಿ ನಮ್ಮನ್ನು ರಕ್ಷಿಸುವಂಥ ದೇವರು ಆತನೆಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂಥ ದೇವರು ಆತನೆಂಬುದಾಗಿ ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸುವಂಥ ದೇವರು ಆತನಾಗಿದ್ದಾನೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ಅವರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿ ಪ್ರಭಾ. ಮತ್ತೆ ಎಷ್ಟು ಜನ ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಅವರು ಯಾವ ಆಪತ್ತಲ್ಲಿ ಇದ್ದಾರೆ ತಂದೆ ಅವರಿಗೆ ಆ ಆಪತ್ತಿಂದ ತಪ್ಪಿಸಿ ಅವರಿಗೆ ಕಾಪಾಡುವಂತ ದೇವ್ರು ನೀವಾಗಿರು ಪ್ರಭಾ. ಎಷ್ಟೇ ಅವ್ರ ವೈರಿಗಳಿಂದ ಅವ್ರ ಸಮಸ್ಯೆಯಿಂದ ಜೀವಿಸ್ತಾರೆ ತಂದೆ, ಆ ವೈರಿಗಳಿಂದ ಅವರನ್ನು ರಕ್ಷಿಸುವಂತ ದೇವ್ರು ನೀವಾಗಿರು ಪ್ರಭಾ. ಎಷ್ಟು ಈ ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕೊಡ್ತಾ ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ಈ ವಾಗ್ದಾನ ಅದ್ಭುತ ರೀತಿಯಾಗಿ ನೆರವೇರಿಸಿ ಪ್ರಭಾ, ಆಶೀರ್ವದಿಸಿ ಬಲಪಡಿಸಿರಿ ತಂದೆ. ಮತ್ತೆ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವರ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಆಶೀರ್ವದಿಸಿ ಬಲಪಡಿಸಿ. ಮತ್ತು Calvary vagdhana prayer ministryಗೆ ಸಪೋರ್ಟ್ ಮಾಡುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವರು ಈ ವಾಗ್ದಾನ ರೀತಿಯಾಗಿ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ಅವ್ರ ಸಮಸ್ಯೆಗಳು, ಅವರ ಆಪತ್ತಿನಗಳು, ಅವರ ವೈರಿಗಳೆಲ್ಲ ತೆಗೆದು ಪ್ರಭಾ ಅವರಿಗೆ ಪ್ರಾರ್ಥನಾ ಆತ್ಮ ರೀತಿಯಾಗಿ ತಂದೆ ನೆರವೇರಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.